ಇದು ಸುಲೋಚನಾ ಮತ್ತು ಅರ್ಜುನ್ ಜೆ. ಅರ್ಜುನ್ ಜೆ ಸರ್ಕಾರಿ ಇಂಜಿನಿಯರ್ ಮತ್ತು ಸುಲೋಚನಾ ಜಿ ಗೃಹಿಣಿ. ಇಂದು ತಮ್ಮ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಾ ಅಂಗಳದಲ್ಲಿ ಕುಳಿತಿದ್ದಾರೆ. ಅವನು ತನ್ನ ತಪ್ಪನ್ನು ಹೇಗೆ ಅರಿತುಕೊಂಡನು ಎಂದು ತಿಳಿಯೋಣ. 6 ವರ್ಷಗಳ ಹಿಂದೆ ಅವರ ಮಗ ಪ್ರಿಯಾಂಶುವಿನ ಮದುವೆಯನ್ನು ಹತ್ತಿರದ ನಗರದಲ್ಲಿ ವಾಸಿಸುವ ಅಜಿತ್ ಜಿ ಅವರ ಮಗಳು ಕಾಮ್ಯಾ ಅವರೊಂದಿಗೆ ನಿಶ್ಚಯಿಸಲಾಯಿತು ಮತ್ತು ಕಾಮ್ಯಾ ಅವರ ತಂದೆ ಮದುವೆಯಲ್ಲಿ ಅವರ ಎಲ್ಲಾ ಬೇಡಿಕೆಗಳನ್ನು ಸಂತೋಷದಿಂದ ಒಪ್ಪಿಕೊಂಡರು. ಕಾಮ್ಯಾ ಸರಳ ಮನೆಯ ಹುಡುಗಿಯಾಗಿದ್ದಳು. ಮದುವೆಗೆ ಎಲ್ಲಾ ಸಿದ್ಧತೆಗಳು ಶುರುವಾದವು. ಬಟ್ಟೆ, ಆಭರಣ ಎಲ್ಲವನ್ನೂ ಖರೀದಿಸಲು ಪ್ರಾರಂಭಿಸಿದರು. ಆಗ ಅರ್ಜುನ್ ಜಿ ಅವರು ಸಂಬಂಧಿಕರ ಸಲಹೆಯಂತೆ ಮದುವೆಯನ್ನು ಮದುವೆ ಮಂಟಪದ ಬದಲು ಪಂಚತಾರಾ ಹೋಟೆಲ್ನಲ್ಲಿ ನಡೆಸಬೇಕು ಎಂಬ ಷರತ್ತನ್ನು ಮುಂದಿಟ್ಟರು ಮತ್ತು ನೀವು ಈ ವ್ಯವಸ್ಥೆ ಮಾಡದಿದ್ದರೆ ಈ ಮದುವೆ ಸಾಧ್ಯವಿಲ್ಲ ಎಂದು ಹೇಳಿದರು. ಕಾಮ್ಯಾಳ ತಂದೆ ಅವರಿಗೆ ಸಾಕಷ್ಟು ಮನವರಿಕೆ ಮಾಡಲು ಪ್ರಯತ್ನಿಸಿದರು. ಆದರೆ ಅರ್ಜುನ್ ಜಿ ತನ್ನ ವಿಷಯದಲ್ಲಿ ಅಚಲವಾಗಿಯೇ ಇದ್ದರು. ಮದುವೆ ಹಾಲ್ ನಮ್ಮ ಸ್ಥಾನಮಾನಕ್ಕೆ ಸಮವಲ್ಲ, ನಾವು ಮದುವೆ ಮಾಡಿದರೆ ಜನರು ಏನು ಹೇಳುತ್ತಾರೆಂದು ಅರ್ಜುನ್ ಜೆ ಹೇಳಿದರು. ನನಗೆ ಒಬ್ಬನೇ ಮಗ, ನನ್ನ ಮಗ ಮತ್ತು ನಾನು ಪ್ರತಿದಿನ ಮದುವೆಯಾಗುವುದಿಲ್ಲ. ಮದುವೆ ಕಾರ್ಡ್ಗಳನ್ನು ವಿತರಿಸಲಾಯಿತು ಮತ್ತು ಅನೇಕ ಮದುವೆಯ ಸಿದ್ಧತೆಗಳನ್ನು ಸಹ ಮಾಡಲಾಗಿದೆ. ಹಾಗಾಗಿ ಕಾಮ್ಯಾಳ ತಂದೆ ಹೇಗೋ ಸಾಲ ಮಾಡಿ ಪಂಚತಾರಾ ಹೋಟೆಲ್ ಬುಕ್ ಮಾಡಿದರು. ಅದು ಮದುವೆಯ ದಿನವಾಗಿತ್ತು ಮತ್ತು ಪ್ರಿಯಾಂಶುವಿನ ಮದುವೆಯ ಮೆರವಣಿಗೆಯು ನೃತ್ಯ ಮತ್ತು ಹಾಡನ್ನು ಹಾಡುತ್ತಾ ಹೋಟೆಲ್ ತಲುಪಿತು. ಮದುವೆ ಸಮಾರಂಭವು ಪ್ರಾರಂಭವಾಯಿತು. ಆದರೆ ನಂತರ ಅರ್ಜುನ್ ಜಿ ಕೋಪವು ತಾರಕಕ್ಕೇರಿತು. ಮದುವೆಯ ಮೆರವಣಿಗೆಯನ್ನು ಹಿಂದಕ್ಕೆ ತೆಗೆದುಕೊಳ್ಳುವ ಬಗ್ಗೆ ಅವರು ಕೂಗಲು ಮತ್ತು ಮಾತನಾಡಲು ಪ್ರಾರಂಭಿಸಿದರು. ಕಾಮ್ಯಾಳ ತಂದೆ ಅವನಿಗೆ ವಿವರಿಸಿದರು ಮತ್ತು ಸಮಾಧಿಜಿ, ನೀವು ಯಾವುದೇ ಕಾರಣವಿಲ್ಲದೆ ಕೋಪಗೊಳ್ಳುತ್ತಿದ್ದೀರಿ. ನೀನು ಮೊದಲು ನನ್ನ ಮಾತು ಕೇಳು. ನಿಮ್ಮ ಸೂಚನೆಯಂತೆ ಎಲ್ಲ ವ್ಯವಸ್ಥೆ ಮಾಡಿದ್ದೆವು, ಆದರೆ ಕೆಲವು ಹುಡುಗರು ಸಾಕಷ್ಟು ಆಹಾರವನ್ನು ವ್ಯರ್ಥ ಮಾಡುತ್ತಿದ್ದಾರೆ. ಇದರಿಂದ ಆಹಾರವು ಕಡಿಮೆಯಾಯಿತು ಎಂದು ಹೋಟೆಲ್ ಸಿಬ್ಬಂದಿ ಹೇಳುತ್ತಾರೆ. ಹಾಗಾದರೆ ಏನಾಯಿತು? ಇದೆಲ್ಲವೂ ಮದುವೆಗಳಲ್ಲಿ ನಡೆಯುತ್ತದೆ ಮತ್ತು ಈಗ ನನ್ನ ಸಂಬಂಧಿಕರು ಹಸಿವಿನಿಂದ ಇರುತ್ತಾರೆ, ಅರ್ಜುನ್ ಸಿಟ್ಟಿನಿಂದ ಹೇಳಿದ. ಕಾಮ್ಯಾಳ ತಂದೆ ಮತ್ತು ಅವಳ ಸಹೋದರ ಹೇಗೋ ಪರಿಸ್ಥಿತಿಯನ್ನು ನಿಭಾಯಿಸಿದರು ಮತ್ತು ಮದುವೆ ನಡೆಯಿತು. ಮದುವೆಯ ನಂತರವೂ ಕಾಮ್ಯಾಳ ಅತ್ತಿಗೆಯ ಬೇಡಿಕೆಗಳು ಮುಗಿಯಲಿಲ್ಲ.
ಈ ಬಗ್ಗೆ ಕಾಮ್ಯಾ ಪತಿ ಪ್ರಿಯಾಂಶು ಅವರೊಂದಿಗೆ ಮಾತನಾಡುವಾಗ, ನಾನು ಈ ಎಲ್ಲದರಲ್ಲೂ ಭಾಗಿಯಾಗಲು ಬಯಸುವುದಿಲ್ಲ. ಈ ವರದಕ್ಷಿಣೆ ವ್ಯವಹಾರವು ಖಂಡಿತವಾಗಿಯೂ ಮಗಳನ್ನು ತನ್ನ ಹೆತ್ತವರು ಮತ್ತು ಸಹೋದರ ಸಹೋದರಿಯರ ಪ್ರೀತಿಯಿಂದ ಬೇರ್ಪಡಿಸಿತ್ತು. ಮದುವೆಯ ನಂತರ ಕಾಮ್ಯಾ ತನ್ನ ತಾಯಿಯ ಮನೆಗೆ ಹೋಗಲಿಲ್ಲ. ಕಾಮ್ಯಾಳ ತಂದೆ ತನ್ನ ತಂದೆ ತಾಯಿಯ ಮನೆಗೆ ಹೋಗುವ ಬಗ್ಗೆ ಮಾತನಾಡಲು ಬಂದಾಗ ಅವನನ್ನು ಏನಾದರೂ ಕ್ಷಮಿಸಿ ವಾಪಸ್ ಕಳುಹಿಸಲಾಗುತ್ತದೆ ಅಥವಾ ಇನ್ನೊಂದು ಹೊಸ ಬೇಡಿಕೆಯನ್ನು ನೀಡುತ್ತಿತ್ತು. ಕಾಮ್ಯಾ ಅವರ ಅತ್ತಿಗೆಯ ಮದುವೆಯಲ್ಲೂ ಅಜಿತ್ ಜಿಗೆ ಹಲವು ವಸ್ತುಗಳ ಪಟ್ಟಿಯನ್ನು ನೀಡಲಾಯಿತು. ನಮ್ಮ ಯೋಗ ಎಂದು ಹೇಳುವ ಮೂಲಕ ಇಷ್ಟು ಮಾಡಬೇಕು. ಕಾಮ್ಯಾಳ ತಂದೆ ಕೂಡ ಮಗಳ ಪ್ರೀತಿ ಮತ್ತು ಅವಳಿಗೆ ಒಂದು ಮನೆಯನ್ನು ಸ್ಥಾಪಿಸುವ ಬಯಕೆಯ ಪ್ರಭಾವದಿಂದ ಎಲ್ಲವನ್ನೂ ಮಾಡುತ್ತಿದ್ದರು. ಕಾಮ್ಯಾಳ ಅತ್ತಿಗೆಯ ಮದುವೆಗೆ 2 ದಿನಗಳ ಮೊದಲು ಅಜಿತ್ ಜಿ ಕಾಮ್ಯಾಳ ಅತ್ತೆಯ ಮನೆಗೆ ಎಲ್ಲ ಸಾಮಾನುಗಳೊಂದಿಗೆ ತಲುಪಿದನು. ಸಾಮಾನು ನೋಡಿದ ಕಾಮ್ಯಾಳ ಅತ್ತೆ, ಪರವಾಗಿಲ್ಲ, ನನಗೆ ಇಷ್ಟೊಂದು ಇಷ್ಟ ಅಂತ ನಿಮಗೆ ಹೇಗೆ ಗೊತ್ತಾಯಿತು? ಸೀರೆಗಳ ಬಣ್ಣವೂ ಚೆನ್ನಾಗಿಲ್ಲ, ಆಭರಣಗಳ ವಿನ್ಯಾಸವೂ ಅಲ್ಲ. ಆಭರಣಗಳು ತುಂಬಾ ಹಗುರವಾಗಿರುತ್ತವೆ. ನಿಮ್ಮ ಮಗಳಿಗಾಗಿ ನೀವು ಎಂದಿಗೂ ಉದಾರವಾಗಿ ಖರ್ಚು ಮಾಡುವುದಿಲ್ಲ. ನಮ್ಮ ಜನ ಏನಪ್ಪಾ ಅಪ್ಪ ಮಗಳ ಗೌರವ, ಸಮಾಜದ ಮರ್ಯಾದೆಯ ಬಗ್ಗೆಯೂ ತಲೆಕೆಡಿಸುವುದಿಲ್ಲ. ಕಾಮ್ಯಾಳ ತಂದೆ ಏನೂ ಹೇಳಲಾರದೆ ತಲೆ ತಗ್ಗಿಸಿ ಕುಳಿತರು. ಆದರೆ ಇಂದು ಬಂಧುಗಳೆಲ್ಲರ ಮುಂದೆ ಅಪ್ಪನ ಅವಮಾನವನ್ನು ಸಹಿಸಲಾಗದೆ ಕಾಮ್ಯಾ, ಅಮ್ಮ, ನನ್ನ ತಂದೆ ಅಥವಾ ನನ್ನ ತಾಯಿಯ ಕುಟುಂಬಕ್ಕೆ ಮಾತ್ರ ಸಮಾಜದ ಘನತೆಯ ಬಗ್ಗೆ ಕಾಳಜಿ ಇರಬೇಕಾ? ಹುಡುಗರೇ ಈ ಬಗ್ಗೆ ಚಿಂತಿಸಬೇಕಲ್ಲವೇ? ಬಂಧುಗಳೆಲ್ಲರ ಮುಂದೆ ನೀನು ಹೇಳಿದ್ದು ಒಳ್ಳೆಯದಲ್ಲ, ಅದು ಒಳ್ಳೆಯದಲ್ಲ, ಇವನು ತಂದಿಲ್ಲ ತಂದಿಲ್ಲ, ಆದರೆ ಒಮ್ಮೆಯಾದರೂ ತಂದೆಯ ಯೋಗಕ್ಷೇಮವನ್ನು ಕೇಳಿದ್ದೀರಾ? ಯಾರೂ ಅವನನ್ನು ಚಹಾ ಮತ್ತು ತಿಂಡಿಯನ್ನು ಕೇಳಲಿಲ್ಲವೇ? ಏಕೆಂದರೆ ನೀವು ನನ್ನ ತಂದೆಯನ್ನು ನಿಮ್ಮ ಸೇವಕ ಎಂದು ಪರಿಗಣಿಸುತ್ತೀರಿ ಮತ್ತು ನಿಮ್ಮ ಸ್ನೇಹಿತನಲ್ಲ ಮತ್ತು ಈ ಮನೆಯಲ್ಲಿ ನನ್ನನ್ನು ಸೇವಕಿಗಿಂತಲೂ ಕಡಿಮೆ ಎಂದು ಪರಿಗಣಿಸಲಾಗಿದೆ. ಮನಸ್ಸಿಗೆ ಬಂದಾಗಲೆಲ್ಲ ಏನೇನೋ ಹೇಳುತ್ತಾರೆ. ಕೆಟ್ಟದ್ದೇನಾದರೂ ಸಂಭವಿಸಿದರೆ ಅದು ಕಾಮ್ಯಾ ಮತ್ತು ಏನಾದರೂ ಒಳ್ಳೆಯದನ್ನು ಸಂಭವಿಸಿದರೆ ನೀವು ಅದನ್ನು ಮಾಡಿದ್ದೀರಿ. ಸುಲೋಚನಾ ಜಿ ಇಂದು ಕಾಮ್ಯಾ ಹೀಗೆ ಪ್ರತಿಕ್ರಿಯಿಸಿದಾಗ ತುಂಬಾ ಬೇಸರವಾಗಿತ್ತು ಮತ್ತು ಅದು ಕೂಡ ಇಡೀ ಮನೆ ಅತಿಥಿಗಳಿಂದ ತುಂಬಿದ್ದಾಗ. ಸುಲೋಚನಾ ಜಿ ಕೋಪದಿಂದ ಕೂಗುತ್ತಾ, ಸಮಾಧಿಜಿ, ಇದು ನಿಮ್ಮ ಪ್ರಿಯತಮೆಯ ವರ್ತನೆ. ಅವಳು ನಮ್ಮಂಥವಳಲ್ಲ. ಅವಳ ಮನೆಯಲ್ಲಿದ್ದಿದ್ದರೆ ಅವಳು ನಮ್ಮನ್ನು ಮನೆಯಿಂದ ಹೊರಹಾಕುತ್ತಾಳೆ. ಬಹಳ ಹಿಂದೆಯೇ ನಾವು ಕೆಟ್ಟವರು ಎಂದು ಅವಳು ಭಾವಿಸಿದ್ದಾಳೆ.
ಬಾಯಿ ಚಪ್ಪರಿಸುವುದರೊಂದಿಗೆ ನಿಮ್ಮ ಪ್ರಿಯತಮೆಗೆ ಕೆಲವು ಉತ್ತಮ ಮೌಲ್ಯಗಳನ್ನು ನೀಡಿದರೆ ಉತ್ತಮ. ಇದನ್ನೆಲ್ಲ ನಮ್ಮ ಮಗಳಿಗೆ ಕೊಡಬಹುದಲ್ಲವೇ? ಮದುವೆಗೆ ಬಂದವರಿಗೆ ಊಟ ಹಾಕದೆ ನಿನ್ನಂತೆ ಬಡವಳು ನೀವು ಇದನ್ನೆಲ್ಲ ತೆಗೆದುಕೊಳ್ಳಿ. ಇಷ್ಟೆಲ್ಲ ಹೇಳಿದ್ದು ಪ್ರಿಯಾಂಕಾಳ ಅತ್ತಿಗೆಯ ಅಪ್ಪ ಅಮ್ಮ ಯಾರಿಗೂ ಕಮ್ಮಿ ಇಲ್ಲ ಅಂತ ಅಂದುಕೊಂಡಿದ್ದೆವು. ಆದರೆ ಇಂದು ನಿನ್ನ ಮಗಳು ನಮಗೆ ಮಾಡಿದ ಅವಮಾನದ ನಂತರ ಕಾಮ್ಯಾಳನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲ. ನೀನು ಈ ಎಲ್ಲ ಸಾಮಾನು ಮತ್ತು ನಿನ್ನ ಮಗಳನ್ನು ಕರೆದುಕೊಂಡು ಹೋಗು. ಕಾಮ್ಯಾಳ ತಂದೆ ಅಜಿತ್ ಜಿ ಸುಲೋಚನಾ ಜಿ ಮನವೊಲಿಸಲು ಪ್ರಯತ್ನಿಸಿದರು. ಆದರೆ ಅವಳು ಏನನ್ನೂ ಕೇಳಲು ಸಿದ್ಧರಿರಲಿಲ್ಲ. ಕ್ರಮೇಣ ಮಾತು ಬೆಳೆದು ಕಾಮ್ಯಾಳ ಮಾವ ಮತ್ತು ಅವಳ ಪತಿ ಪ್ರಿಯಾಂಶು ಅಲ್ಲಿಗೆ ಬಂದರು. ಅವರ ಮುಂದೆ ಸುಲೋಚನಾ ಜಿ ಮತ್ತು ಅವಳ ಸಂಬಂಧಿಕರು ಕಾಮ್ಯಾಳನ್ನು ತಪ್ಪು ಎಂದು ಕರೆದರು. ಪ್ರಿಯಾಂಶು ಹೇಳಿದ, ಕಾಮ್ಯಾ, ನೀನು ಈಗಲೇ ನಿನ್ನ ತಂದೆಯನ್ನು ಮನೆಯಿಂದ ಹೊರಹಾಕಿ ಮತ್ತು ಅವನೊಂದಿಗೆ ನಿನ್ನ ಎಲ್ಲ ಸಂಬಂಧವನ್ನು ಕೊನೆಗೊಳಿಸು. ಆಗ ಮಾತ್ರ ನೀನು ಈ ಮನೆಯಲ್ಲಿ ಇರಲು ಸಾಧ್ಯ. ಇಲ್ಲದಿದ್ದರೆ ನೀನು ಕೂಡ ಇಲ್ಲಿಂದ ಹೊರಟು ಹೋಗು. ನನ್ನ ಹೆತ್ತವರನ್ನು ಅವಮಾನಿಸುವುದನ್ನು ನಾನು ಸಹಿಸುವುದಿಲ್ಲ. ಕಾಮ್ಯಾ ಹೇಳಿದಳು, ನಿನ್ನ ಆಲೋಚನೆಗಳು ತುಂಬಾ ಚೆನ್ನಾಗಿವೆ ಪ್ರಿಯಾಂಶು. ನಿನ್ನ ತಂದೆ ತಾಯಿಯರು ಮತ್ತು ನನ್ನ ತಂದೆ ತಾಯಿಗಳು ಏನೂ ಅಲ್ಲ. ಸತ್ಯವನ್ನು ತಿಳಿದುಕೊಳ್ಳಬೇಕಾದ ಅಗತ್ಯವೂ ನಿಮಗೆ ಅರ್ಥವಾಗಲಿಲ್ಲ. ಅಪ್ಪನ ಮಾತನ್ನು ಬಿಟ್ಟುಬಿಡಿ. ನನ್ನ ಗೌರವದ ಬಗ್ಗೆಯೂ ನಿನಗೆ ಕಾಳಜಿ ಇಲ್ಲ. ಇಲ್ಲದಿದ್ದರೆ ನೀನು ಈ ರೀತಿ ಮಾತನಾಡುವುದಿಲ್ಲ ಮತ್ತು ನಾನು ನನ್ನ ತಂದೆಯೊಂದಿಗಿನ ಎಲ್ಲ ಸಂಬಂಧವನ್ನು ಮುರಿಯಬೇಕೆಂದು ನೀವು ಬಯಸುತ್ತೀರಿ. ಹಾಗಾದರೆ ಇದನ್ನು ಕೇಳಿ, ನನ್ನ ತಂದೆಯೊಂದಿಗೆ ನನ್ನ ಸಂಬಂಧವನ್ನು ದೇವರು ಸ್ಥಾಪಿಸಿದ್ದಾನೆ. ಅವನು ನನ್ನ ತಂದೆ. ನನ್ನ ಜನ್ಮದಾತ. ನಾನು ಬಯಸಿದರೂ ಈ ಸಂಬಂಧವು ಕೊನೆಗೊಳ್ಳುವುದಿಲ್ಲ. ಹೌದು, ಇಂದು ನಾನು ಖಂಡಿತವಾಗಿಯೂ ನಿಮ್ಮೊಂದಿಗೆ ಎಲ್ಲ ಸಂಬಂಧಗಳನ್ನು ಕೊನೆಗೊಳಿಸುತ್ತೇನೆ. ನನಗೂ ದಿನವೂ ನನ್ನ ಮಾನ ಕೊಂದು ಸುಸ್ತಾಗುತ್ತಿದೆ. ನಾನು ಇನ್ನು ಮುಂದೆ ಶವವಾಗಿ ಬದುಕಲು ಸಾಧ್ಯವಿಲ್ಲ ಮತ್ತು ನಾನು ಏಕೆ ಜೀವಂತವಾಗಿ ಉಳಿಯಬೇಕು? ಬೆಲೆಬಾಳದ ಮನೆಗೆ ನನ್ನ ಸೇವೆ ಮತ್ತು ನನ್ನ ಪ್ರೀತಿಗೆ ಬೆಲೆಯಿಲ್ಲ. ನಾನು ನಿಮ್ಮ ಕುಟುಂಬ ಸದಸ್ಯರ ಸೇವೆ ಮಾಡುತ್ತೇನೆ ಮತ್ತು ನಿಮಗೆ ಹಾಸಿಗೆಯ ಆನಂದವನ್ನು ನೀಡುತ್ತೇನೆ. ಇದು ನಿಮ್ಮ ದೃಷ್ಟಿಯಲ್ಲಿ ನನ್ನ ಅಸ್ತಿತ್ವವೇ? ಆದ್ದರಿಂದ ಇಂದು ನಾನು ಇದನ್ನು ಸಹ ಕೊನೆಗೊಳಿಸುತ್ತೇನೆ. ಮತ್ತು ಹೌದು ಪ್ರಿಯಾಂಶು, ಯಾರಾದರೂ ಆಸೆಯಲ್ಲಿ ಸಿಂಧೂರವನ್ನು ತುಂಬಬಹುದು, ಆದರೆ ಹೃದಯದ ಶೂನ್ಯತೆಯನ್ನು ತುಂಬುವವನೇ ನಿಜವಾದ ಜೀವನ ಸಂಗಾತಿ. ಕಾಮ್ಯಾಳ ತಂದೆ ಎಲ್ಲರಿಗೂ ಬಹಳಷ್ಟು ವಿವರಿಸಲು ಪ್ರಯತ್ನಿಸಿದರು. ಆದರೆ ಯಾರೂ ಅರ್ಥ ಮಾಡಿಕೊಳ್ಳಲು ಸಿದ್ಧರಿರಲಿಲ್ಲ. ಕಾಮ್ಯಾಳ ಮನೆಯ ಅಳಿಯಂದಿರು ಆಕೆಯ ತಂದೆ ಅಜಿತ್ ಜಿ ಅವರ ಮನೆಯನ್ನು ದೂಷಿಸಲು ಪ್ರಾರಂಭಿಸಿದರು.
ಕಾಮ್ಯಾಳ ತಂದೆ ಕೂಡ ಕಾಮ್ಯಾಗೆ ವಿವರಿಸಿದರು. ಮಗ, 2 ದಿನಗಳ ನಂತರ ಮನೆಯಲ್ಲಿ ಮದುವೆ ಇದೆ. ಮನೆಯ ಸೊಸೆ ಮನೆಯಲ್ಲಿಲ್ಲ ಎಂದು ಎಲ್ಲರೂ ಬಂದಾಗ ಅವರು ಏನು ಯೋಚಿಸುತ್ತಾರೆ? ಸಮಾಜದಲ್ಲಿ ಅರ್ಜುನ್ ಜಿ ಮತ್ತು ಸುಲೋಚನಾ ಜಿ ಅವರಿಗೆ ಈ ಮನೆಗೆ ಗೌರವ ಉಳಿಯುತ್ತದೆಯೇ? ನಿಮ್ಮ ಬಗ್ಗೆ ಜನ ಎಂತಹ ಮಾತು ಹೇಳ್ತಾರೆ? ಮೊದಲು ಪ್ರಿಯಾಂಕಾ ಮದುವೆ ಆಗಲಿ, ಆಮೇಲೆ ಇದೆಲ್ಲ ನೋಡ್ತೇವೆ. ನನ್ನದೇನಿದೆ ಮಗ, ನಿನ್ನ ಮನೆ ಸ್ಥಾಪಿತವಾಗಲಿ ಎಂದು ಇದನ್ನೆಲ್ಲ ಸಹಿಸಿಕೊಂಡು ಬಂದಿದ್ದೇನೆ. ನಾನು ನಿನಗಿಂತ ಆತ್ಮೀಯವಾಗಿ ನನ್ನನ್ನು ಗೌರವಿಸುವುದಿಲ್ಲ. ಅಪ್ಪನ ಮಾತು ಕೇಳಿ ಕಾಮ್ಯ ಕಣ್ಣೀರು ನಿಲ್ಲಲಿಲ್ಲ. ಆದರೆ ಇಂದು ತನ್ನ ತಂದೆಯ ಮರ್ಯಾದೆಗೆ ಅಥವಾ ತನ್ನ ಗೌರವಕ್ಕೆ ರಾಜಿ ಮಾಡಿಕೊಳ್ಳಬಾರದು ಎಂದು ನಿರ್ಧರಿಸಿದ್ದಳು. ಕಾಮ್ಯ ತನ್ನ 3 ವರ್ಷದ ಮಗು ಹಾಗೂ ತಂದೆಯ ಕೈ ಹಿಡಿದು ಮನೆಯಿಂದ ಹೊರಹೋಗಿದ್ದಾಳೆ. ಕಾಮ್ಯ ಹೋದ ತಕ್ಷಣ ಜನರು ಅವಳ ಬಗ್ಗೆ ನಕಾರಾತ್ಮಕ ಕಾಮೆಂಟ್ಗಳನ್ನು ಮಾಡಲು ಪ್ರಾರಂಭಿಸಿದರು. ಪ್ರಿಯಾಂಶು ಮತ್ತು ಅವನ ಹೆತ್ತವರು ಸಹಾನುಭೂತಿಯ ವಸ್ತುಗಳಾದರು. ಆದರೆ ಸಮಯವು ಖಂಡಿತವಾಗಿಯೂ ಎಲ್ಲರಿಗೂ ನ್ಯಾಯವನ್ನು ನೀಡುತ್ತದೆ. ಇಂದು ಕಾಮ್ಯ ಮತ್ತು ಅವಳ ಹೆತ್ತವರು ಅನುಭವಿಸಿದ ತೊಂದರೆಗಳಿಗೆ ಸಮಯವು ಸ್ಪಂದಿಸಿದೆ. ವರದಕ್ಷಿಣೆ ವಿಚಾರವಾಗಿ ನಡೆದ ಜಗಳದಿಂದ ಪ್ರಿಯಾಂಕಾ ಮದುವೆ ಮೆರವಣಿಗೆ ವಾಪಸ್ ಹೋಗಿತ್ತು. ಇನ್ನೊಬ್ಬ ಮಗಳ ಮನೆಯನ್ನು ಈ ವರದಕ್ಷಿಣೆಯ ಭೂತ ನುಂಗಿದ ಕಾರಣ ಒಬ್ಬರಂತೆ ಹಣ ಕೊಡಬೇಕು ಎಂದು ಹೇಳುವುದು ಸರಿಯಲ್ಲ. ಇನ್ನೊಂದು ಕುಟುಂಬದ ಗೌರವ ಛಿದ್ರವಾಯಿತು. ಅಂತೆಯೇ ಈ ವರದಕ್ಷಿಣೆಯ ಭೂತ ಅದೆಷ್ಟೋ ಮನೆಗಳನ್ನು ನುಂಗಿ ಅದೆಷ್ಟೋ ಜೀವಗಳನ್ನು ಹಾಳು ಮಾಡಿದೆ. ಹಲವರನ್ನು ಜೀವಂತ ಸುಟ್ಟು ಹಾಕಿದೆ. ಎಷ್ಟು ದಿನ ಮತ್ತು ಏಕೆ ಈ ರಾಕ್ಷಸನನ್ನು ಪೋಷಿಸುತ್ತೇವೆ? ಅದು ಮಗನಾಗಲಿ ಅಥವಾ ಮಗಳಾಗಲಿ, ಅವನು ತನ್ನ ಶ್ರಮದಿಂದ ತನ್ನ ಜೀವನವನ್ನು ಸಂಪಾದಿಸಲು ಸಾಧ್ಯವಿಲ್ಲವೇ? ಒಬ್ಬನ ಬಳಿ ಎಷ್ಟೇ ಹಣವಿದ್ದರೂ ಅದನ್ನು ರೊಟ್ಟಿಯಂತೆ ತಿನ್ನುತ್ತಾನೆಯೇ? ಹಣವನ್ನು ಅವನು ತಿನ್ನುವುದಿಲ್ಲ. ಹೌದು, ಅದು ಖಂಡಿತವಾಗಿಯೂ ತಿನ್ನುವ ವಿಧಾನವನ್ನು ಬದಲಾಯಿಸಬಹುದು ಎಂಬುದನ್ನು ನಾವು ಏಕೆ ಮರೆಯುತ್ತೇವೆ? ಈಗ ವರದಕ್ಷಿಣೆ ಎಂಬ ಭೂತವನ್ನು ಸಾಕುವುದನ್ನು ಬಿಟ್ಟು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಿ. ಅವರು ತಮ್ಮ ಹೊರೆಯನ್ನು ತಾವೇ ಹೊತ್ತುಕೊಳ್ಳಬೇಕು. ಮತ್ತು ವರದಕ್ಷಿಣೆ ಪದ್ಧತಿಯಂತಹ ದುಷ್ಟತನವನ್ನು ನಾವು ಅನುಸರಿಸಬಾರದು ಎಂಬುದು ಒಂದೇ ಆಶಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ನಿಮ್ಮ ಕಾಲಿಗೆ ಬೂಟುಗಳು ಇರಬಹುದು ಅಥವಾ ಇಲ್ಲದಿರಬಹುದು, ಆದರೆ ನಿಮ್ಮ ಕೈಯಲ್ಲಿ ಪುಸ್ತಕ ಇರಬೇಕು ಎಂದು ಹೇಳಿದ್ದಾರೆ. ಶಿಕ್ಷಣದಿಂದ ಮಾತ್ರ ವರದಕ್ಷಿಣೆ ಪದ್ಧತಿಯಂತಹ ದುಷ್ಟತನವನ್ನು ಕೊನೆಗಾಣಿಸಬಹುದು. ಆದ್ದರಿಂದ ನಿಮ್ಮ ಮಕ್ಕಳಿಗೆ ಶಿಕ್ಷಣ ನೀಡಿ ಮತ್ತು ಆರೋಗ್ಯಕರ ಸಮಾಜಕ್ಕೆ ಅಡಿಪಾಯ ಹಾಕಿ. ಇಂತಹ ಇತರ ಕಟುವಾದ ಮತ್ತು ಸ್ಫೂರ್ತಿದಾಯಕ ಕಥೆಗಳನ್ನು ನೋಡಲು ನಮ್ಮ ಈ ಕತೆಗೊಂದು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.